Prajwal revannaರನ್ನ SIT ಕಸ್ಟಡಿಗೆ ನೀಡಿ ನ್ಯಾಯಾಲಯ ಆದೇಶ ನೀಡಿದೆ. 42ನೇ ACMM ನ್ಯಾಯಾಲಯ ಈ ಆದೇಶ ನೀಡಿರುವಂಥದ್ದು. SIT ಅಧಿಕಾರಿಗಳು 15 ದಿನ ಕಸ್ಟಡಿಯನ್ನ ಕೇಳಿದ್ರು. ಆದರೆ ನ್ಯಾಯಾಲಯ ಜೂನ್ 6ರ ತನಕ SIT ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಿದೆ. ಒಂದು ವಾರಗಳ ಕಾಲ SIT ಅಧಿಕಾರಿಗಳ ವಶದಲ್ಲಿರ್ತಾರೆ ಆರೋಪಿ prajwalrevanna. ಈ ವೇಳೆ ಅಧಿಕಾರಿಗಳು hassan ಸಂಸದರನ್ನ ವಿಚಾರಣೆ ಮಾಡಲಿದ್ದಾರೆ. ಇನ್ನು ಕೋರ್ಟ್ನಲ್ಲಿ media ಟ್ರಯಲ್ಗೆ ನಿರ್ಬಂಧಕ್ಕೆ prajwalrevanna ಅವರು ಮನವಿ ಮಾಡಿದ್ರು ಎನ್ನಲಾಗಿದೆ. ಹಾಗೆ ತಮ್ಮ ವಿರುದ್ಧ ಸುದ್ದಿ ಬಿತ್ತರಿಸೋದಕ್ಕೆ ಕೂಡ ಆಕ್ಷೇಪವನ್ನ ಮಾಡಿದ್ರು ಎನ್ನಲಾಗಿದೆ. ಹಾಗೆ ಇವತ್ತು ಕೋರ್ಟ್ನಲ್ಲಿ ಏನೆಲ್ಲ ಆಯಿತು ಅಂತ ಹೇಳ್ತಾ ಹೋಗ್ತೀವಿ ನೋಡಿ. ಇವತ್ತು ಕೋರ್ಟ್ನಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಕಟಕಟೆಯಲ್ಲಿ ಕೈಕಟ್ಟಿ ನಿಂತಿದ್ದ ಆರೋಪಿ Prajwal Revannaಗೆ ನ್ಯಾಯಾಧೀಶರಾದ KN Shivakumar ಅವರು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದೇನಂದ್ರೆ, ನಿಮ್ಮ ಹೆಸರೇನು ಅಂತ. ನ್ಯಾಯಾಧೀಶರಾದ KN Shivakumar ಅವರ ಪ್ರಶ್ನೆಗೆ ನನ್ನ ಹೆಸರು ಪ್ರಜ್ವಲ್ ಅಂತ prajwalrevanna ಉತ್ತರ ಕೊಟ್ಟಿದ್ದಾರೆ. ಎಲ್ಲಿ ಅರೆಸ್ಟ್ ಮಾಡಿದ್ರು ಅಂತಾನು ಜಡ್ಜ್ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಪ್ರಜ್ವಲ್ ನನ್ನನ್ನ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಬಂಧಿಸಿದ್ದಾರೆ ಅಂತ ಉತ್ತರಿಸಿದ್ದಾರೆ. ಮಧ್ಯರಾತ್ರಿ 1 ಗಂಟೆಗೆ ನನ್ನನ್ನ ಅರೆಸ್ಟ್ ಮಾಡಿದ್ರು ಅಂತಾನು ಹೇಳಿದ್ದಾರೆ. ನಿಮಗೆ ಅರೆಸ್ಟ್ ಮಾಡಿರುವ ಸುದ್ದಿಯನ್ನ ನಿಮ್ಮ ಕುಟುಂಬಕ್ಕೆ ನೀಡಿದ್ದಾರಾ ಅಂತಾನು ನ್ಯಾಯಾಧೀಶರು ಪ್ರಶ್ನೆಯನ್ನ ಕೇಳಿದ್ದಾರೆ. ಹೌದು, ನನ್ನ ತಂದೆಗೆ ನಮ್ಮ ವಕೀಲರಿಗೆ ಮಾಹಿತಿ ನೀಡಿದ್ದೇನೆ ಅಂತ prajwalrevanna ಉತ್ತರಿಸಿದ್ದಾರೆ. ಇದೆಲ್ಲ ಜಡ್ಜ್ ಪ್ರಜ್ವಲ್ಗೆ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು SIT ಪರ ವಕೀಲರು ವಾದ ಮಂಡಿಸಿದ್ರು. ಪ್ರಜ್ವಲ್ ಮೇಲೆ ಅತ್ಯಾಚಾರದ ಆರೋಪವಿದೆ. ಈ ವೇಳೆ ಹೊಳೆ ನರಸೀಪುರದ ಕೇಸ್ ಉಲ್ಲೇಖಿಸಿದ್ರು SIT ಪರ ವಕೀಲರು. ಅಷ್ಟೆಲ್ಲ ಪ್ರಜ್ವಲ್ ಒಬ್ಬ ವಿಕೃತ ಕಾಮಿ ಅಂತ ಕೂಡ SPP Ashok Nayak ವಾದ ಮಾಡಿದ್ರು. ನ್ಯಾಯಾಧೀಶರ ಮುಂದೆ ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯದ ಬಗ್ಗೆ ವಾದ ಮಂಡನೆ ಮಾಡಿದಂಥ SIT ಪರ ವಕೀಲರು, ಇವನು ಒಬ್ಬ ವಿಕೃತ ಕಾಮಿ ಅನ್ನಿಸ್ತಾ ಇದೆ, ಇವರು ತುಂಬಾ ಡೇಂಜರ್ ಇದ್ದಾರೆ, ಸಂತ್ರಸ್ತ ಮಹಿಳೆ ಹೇಳಿಕೆ ಪ್ರಕಾರ ಅತ್ಯಾಚಾರ ಮಾಡಿದ್ದಾರೆ, 100ಕ್ಕೂ ಹೆಚ್ಚು ಸಂತ್ರಸ್ತೆಯರು ಇದ್ದಾರೆ, ಮೀಡಿಯಾದಲ್ಲಿ ಸುದ್ದಿ ಆಗಬಾರ್ದು ಅಂತ ಇವರು ಸ್ಟೇ ತಂದಿದ್ದಾರೆ ಅಂತ ಕೂಡ ಹೇಳಿದ್ರು. ವಾಟ್ಸ್ಆ್ಯಪ್ ಕಾಲ್ ಮಾಡಿ ಬಟ್ಟೆ ಬಿಚ್ಚಲು ಹೇಳಿದ್ದಾರೆ. ಹೀಗಾಗಿ ಪ್ರಜ್ವಲ್ ಅನ್ನ ತನಿಖೆ ಮಾಡಬೇಕಿದೆ ಎಂಬುದಾಗಿ ಸರ್ಕಾರಿ ಪರ ವಕೀಲರು ವಾದವನ್ನ ಮಂಡನೆ ಮಾಡಿದ್ರು. ವಿಡಿಯೋ ಮಾಡಿರೋ ಮೊಬೈಲ್ ಪತ್ತೆ ಮಾಡಬೇಕಿದೆ, ಜೊತೆಗೆ ಹಲವು ಸಾಕ್ಷಿಗಳನ್ನ ಪತ್ತೆ ಮಾಡಬೇಕಿದೆ. ಇವರು ದೇಶವನ್ನ ಬಿಟ್ಟು ಪರಾರಿಯಾಗಿದ್ರು, ವಾಪಸ್ ಬರೋ ಉದ್ದೇಶವೇ ಇರಲಿಲ್ಲ ಇವರಿಗೆ, ಇದನ್ನೆಲ್ಲ ತನಿಖೆ ಮಾಡಬೇಕಿದೆ ಅಂತ ಸರ್ಕಾರಿ ಪರ ವಕೀಲರು ವಾದವನ್ನ ಮಂಡನೆ ಮಾಡಿದ್ರು. ಯಾಕೆ ವಿದೇಶಕ್ಕೆ ಹೋಗಿದ್ರು ಅಂತ ಇಲ್ಲಿವರೆಗೆ prajwalrevanna ಹೇಳಿಲ್ಲ. ಆರೋಪಿ ವಿಚಾರಣೆ ತುಂಬಾನೇ ಅಗತ್ಯ ಇದೆ. ಸಂತ್ರಸ್ತೆಯರಿಗೆ ಹೆದರಿಸಿ ಕಿರುಕುಳ ನೀಡಿದ್ದಾರೆ, ಇದು ದೊಡ್ಡ ಇಶ್ಯೂ ಆಗಿದೆ. ನಿನ್ನೆ hassanದಲ್ಲಿ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾವಿರಾರು ಮಹಿಳೆಯರು ಪ್ರತಿಭಟನೆ ಮಾಡಿದ್ರು. ಪ್ರಜ್ವಲ್ ವಿಚಾರಣೆ ಅಗತ್ಯ ಇದೆ ಅಂತ ಸರ್ಕಾರಿ ಪರ ವಕೀಲರು ವಾದ ಮಂಡನೆ ಮಾಡಿದ್ರು. ಆರೋಪಿ ಬಗ್ಗೆ ಸಾಕಷ್ಟು ಸಾಕ್ಷಿಗಳು ಇದ್ದಾವೆ. ಆರೋಪಿ ಕೃತ್ಯದಿಂದ ತುಂಬಾ ಮನೆಗಳಲ್ಲಿ ಒಡಕು ಬಂದಿದೆ. ಮನೆಗಳಲ್ಲಿ ಗಂಡಂದಿರು ಅನುಮಾನವನ್ನ ಪಡ್ತಿದ್ದಾರೆ. 15 ದಿನ ಕಸ್ಟಡಿಗೆ ನೀಡಿ ಅಂತ SIT ಪರ ವಕೀಲರು ವಾದ ಮಂಡಿಸಿದ್ರು. ಆದರೆ ನ್ಯಾಯಾಲಯ ಒಂದು ವಾರಗಳ ಕಾಲ SIT ಅಧಿಕಾರಿಗಳ ವಶಕ್ಕೆ ನೀಡಿದ್ದಾರೆ ಪ್ರಜ್ವಲ್ revannaರನ್ನ. ಬಳಿಕ ಪ್ರಜ್ವಲ್ ಪರ ವಕೀಲರು ವಾದ ಮಂಡನೆ ಮಾಡಿ ಆರೋಪಿ ಬಗ್ಗೆ ಸಾಕ್ಷ್ಯಗಳಿಲ್ಲ, ವಿಡಿಯೋ ಮಾಡಿದ್ದಾರೆ ಎನ್ನಲಾದ ಡಿವೈಸ್ ಕೂಡ ಇಲ್ಲ, ಆರೋಪಿ SIT ಮುಂದೆ ತಾವೇ ಖುದ್ದು ಬಂದು ಶರಣಾಗಿದ್ದಾರೆ, 15 ದಿನ ಕಸ್ಟಡಿಗೆ ಕೇಳೋದು ನ್ಯಾಯಬದ್ಧ ಅಲ್ಲ, ಕಸ್ಟಡಿಗೆ ಕೊಡಿ, ಬೇಡ ಅಂತ ಹೇಳಲ್ಲ, ಆದರೆ ಕೊಟ್ಟರೆ ಒಂದು ದಿನ ಮಾತ್ರ ಕೊಡಿ ಅಂತ ಪ್ರಜ್ವಲ್ ಪರ ವಕೀಲರಾದ ಅರುಣ್ ಅವರು ವಾದ ಮಂಡಿಸಿದ್ರು. ಅಲ್ಲದೆ ಮನೆ ಊಟಕ್ಕೂ ಕೂಡ ಮನವಿಯನ್ನ ಸಲ್ಲಿಸಿದ್ರು. ಆದರೆ ನ್ಯಾಯಾಲಯ ಇದಕ್ಕೆ ಸಮ್ಮತಿ ನೀಡಲಿಲ್ಲ. ಹಾಗೆಯೇ media ಟ್ರಯಲ್ ಬಗ್ಗೆಯೂ prajwalrevanna ಅವರು ಆಕ್ಷೇಪವನ್ನ ಎತ್ತಿದ್ರು. ಮಾಧ್ಯಮಗಳ ಟ್ರಯಲ್ಗೆ ನಿರ್ಬಂಧಿಸುವಂತೆ ಮನವಿಯನ್ನ ಕೂಡ ಮಾಡಿದ್ರು. ಸುದ್ದಿಯನ್ನ ಪ್ರಸಾರ ಮಾಡದಂತೆ ತಡೆ ನೀಡಿ ಅಂತ ಮನವಿ ಮಾಡಿದ್ರು. ಈ ಹಿಂದೆ ಕೂಡ ಸುದ್ದಿ ಪ್ರಸಾರ ಮಾಡದಂತೆ ತಡೆ ತಂದಿದ್ರು prajwalrevanna ಅವರು. ಕೆಲ ತಿಂಗಳ ಹಿಂದೆ ಅಷ್ಟೇ ಸ್ಟೇ ತಂದು ನನ್ನ ವಿರುದ್ಧ ಯಾವುದೇ ಸುದ್ದಿ ಮಾಡಬಾರದು ಅಂತ ದರ್ಪ ತೋರಿದ್ರು prajwalrevanna. ಹೀಗಾಗಿಯೇ ಮಾಧ್ಯಮಗಳು ಸ್ವಲ್ಪ ದಿನ ಯಾವುದೇ ಸುದ್ದಿಯನ್ನ ಪ್ರಸಾರ ಮಾಡಿರಲಿಲ್ಲ. ಅಂದ್ರೆ prajwalrevanna ಪರ ಯಾವುದೇ ಸುದ್ದಿ ಆದ್ರೂ ಕೂಡ ಅವರು ಪ್ರಸಾರ ಮಾಡ್ತಾ ಇರಲಿಲ್ಲ. ಆದ್ರೆ ಪೆನ್ ಡ್ರೈವ್ ವೈರಲ್ ಆದ ಬಳಿಕ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂತು. ಅಷ್ಟೊತ್ತಿಗಾಗಲೇ ವಿದೇಶಕ್ಕೆ ಹೋಗಿ prajwalrevanna ತಲೆಮರೆಸಿಕೊಂಡಿದ್ರು. ಅಧಿಕಾರಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ರು, ಪದೇ ಪದೇ ಟಿಕೆಟ್ ಬುಕ್ ಮಾಡೋದು ಕ್ಯಾನ್ಸಲ್ ಮಾಡಿ. ಇದೀಗ ಮತ್ತೆ ತನ್ನ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ prajwalrevanna ಅವರು. ಸುದ್ದಿ ಪ್ರಸಾರ ಮಾಡದಂತೆ ತಡೆ ನೀಡುವಂತೆ ಕೋರ್ಟ್ನಲ್ಲಿ ಮನವಿ ಮಾಡಿದ್ದಾರೆ. ನ್ಯಾಯಾಧೀಶರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ ಪ್ರಜ್ವಲ್ ಪರ ವಕೀಲರಾದ ಅರುಣ್ ಅವರು. ಎರಡೂ ಕಡೆಯ ವಾದ ಪ್ರತಿವಾದ ಆಲಿಸಿದ ಬೆಂಗಳೂರಿನ 42ನೇ ACMM ಕೋರ್ಟ್ನ ನ್ಯಾಯಾಧೀಶರು Prajwal Revannaಗೆ ಇದೀಗ SIT ವಶಕ್ಕೆ ನೀಡಿ ಆದೇಶ ಹೊರಡಿಸಿದೆ. ಜೂನ್ 6ರ ತನಕ ಕಸ್ಟಡಿಯನ್ನ ನೀಡಿದೆ.